ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನು ಪ್ರೀತಿ, ಗಂಡ ಎಲ್ಲಿದೆ ಈ ಜಾತಿ, ನಮ್ಗ ಇದಿಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಿಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ, ಗಂಡ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ಗಂಡ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ, ಗಂಡ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ಗಂಡ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ಓ ಹಿರಿಯ, ಹೆಂಗ ಬರ್ತೇನೆ ನೋಡು, ಬಡ ಬಡ ಬಾರೋ ಮರಯ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತೆ, ಮನದಾಗ ಏನೇನೋ ಆಗತೈತೆ, ನೆನಪ ಬರತೈತೆ, ಮನದಾಗ ಹೆಂಗ್ಯಾಂಗೋ ಆಗತೈತೆ.
ಹೌದ, ಆಹಾ
ನಮ್ಮೂರ ಜಾತ್ರಾಗ ನಿನ್ನ ಹಿಂದಿಂದ ಬರುವಾಗ, ನಮ್ಮೂರ ಜಾತ್ರಾಗ ನಿನ್ನ ಹಿಂದಿಂದ ಬರುವಾಗ, ಹಿಂದಿಂದ ಬರುವಾಗ ಮನದಾಗ ಏನೇನೋ ಆಗತೈತೆ, ಹಿಂದಿಂದ ಬರುವಾಗ ಮನದಾಗ ಹೆಂಗ್ಯಾಂಗೋ ಆಗತೈತೆ.
ಆಹಾ, ಓಹೋ, ಹೌದು. ಏ ಬಡ ಬಡ ಬಾರೋ ಮರೆಯ, ದೇವ್ರ ಹೋಗಕ್ ಹೊತ್ತಕೈತಿ,
ಏ ನಾವು ಅಲ್ಲಿಂದ ಒದರಿಕೊತ್ತ ಹಂಗ ಬೆನ್ನ ಹತ್ತಿದ ನಾ ಪಿರಿ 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 ಮುಂದ್ ಹೊಂಟಿ. ಒಂದ್ ಸ್ವಲ್ಪ ಹೊಳ್ಳ್ಯಾರ ನೋಡ್ ನನ್ನ.
ಅವಸರ ಮಾಡಿ ಬರ್ಬೇಕಪ್ಪ, ದೇವ್ರ ಹೋಗಕ್ಕ ಹೊತ್ತಕೈತಿ ನನಗ.
ದೇವ್ರಿಗೆ ಹೊಂಟ್ಯಾ? ಯಾವ್ದೇವ್ರಿಗೆ?
ದುರ್ಗೋಗ ದೆಮಗ ಹೊಂಟಿನೋ ಮರೆಯ.
ಏಯ್ ಬರೇ ದುರ್ಗವ್ವ ದ್ಯಾಮವ್ವ ಲಕ್ಕವ್ವ ಲಗಮವ್ವ ಇದ ಆತ್ ನಿನ್ನ ಬಾಳೆ. ಇನ್ನು ನೀ ಯಾವಾಗ ಆಗುದ್ಲಿ ಅವ್ವ?
ಅಲ್ಲೋ ಮರೆಯ, ನನ್ನ ಕೈಯಾಗ ಐತಿ ಅವು ಆಗುದು.
ಹಾ,
ಆ ದೇವ್ರ ಕೊಡ್ಬೇಕು, ನಾ ಪಡ್ಕೋಬೇಕು.
ದೇವ್ರು ಕೊಡ್ಬೇಕು, ನೀ ಪಡ್ಕೋಬೇಕು.
ಹ್ಮ್
ಆ ದೇವ್ರಾರ ಯಾವಾಗ ಕೊಡ್ತಾನೋ, ನೀ ಯಾವಾಗ ಪಡ್ಕೋತೀವೋ ನನಗೊಂದು ಗೊತ್ತಾಗತ್ತ.
ಅಲ್ಲೋ ಮರೆಯ, ನಾ ಮಾಡಿದ್ ಒಂದ ಯಾಡ, ನಾ ಮಾಡಿದ್ ಏನೂ ಉಳಿದಿಲ್ಲ.
ಏನ್ ಮಾಡಿದೆ ಅಂತದ?
ಹನುಮಪ್ಪಗ ಹಣ್ಣು ಕೈ ಕೊಟ್ಟೆ, ಬರ್ಮಪ್ಪಗ ಎಣ್ಣೆ ಬತ್ತಿ ಕೊಟ್ಟೆ, ಹೊಂಡದಾಗ ಅಂತರ್ ಗಂಗೆ ಬಿಟ್ಟೆ, ಹಾವ್ ತಿಂದೆ ಚೋಳ್ ತಿಂದೆ, ಆಡು ಹುಡುಗರ ಬೆನ್ನ ಮ್ಯಾಗ ಕ್ಯಾರ್ ಹಾಕಿನೋ ಮರಯ್ಯ.
ಕೊಟ್ಟೆ ಕೊಟ್ಟೆ ಬಿಟ್ಟೆ.
ಅಲ್ಲ, ಈ ಓನ್ಯಾಗ ಅಡ್ಡಾಡು ಮಕ್ಕಳ ಬೆನ್ನ ಮೇಲೆ ಕ್ಯಾರ್ ಹಾಕಿರ ಮಕ್ಳ ಅಕ್ಕ ಅಂತ ಹೇಳಿದಕ್ಕೆ ಅವಕ್ಕೆ ಆಕಿ ಬೊಬ್ಬಿನಕಿ ಕರ್ಕೊಂಬಲಕ್ಕೆ ಕುತ್ತಿಗೆ ಮೇಲೆ ಕಾಲ ಕೊಡ್ಸ್ರಿ ಆಕಿನ.
ಏ ಏ ಯಾಕ ಬಾ ಎದ್ದು ಬತ್ತದು ಹೊಂಟೈತಲ್ಲ ನಮ್ಮವ್ವ.
ಆಕ ನಿಮ್ಮ ಅವ್ವ ಅಲ್ಲ ಆಕಿ, ನನ್ನ ಪಾಲಿಗೆ ದೊಡ್ಡ ದೆವ್ವ ಆಕಿ.
ಯಾಕ ಏನಾಯ್ತೋ ಹಿರಿಯ?
ಎಲ್ಲಿ ಏನಾಕತಿ ಮಾನ್ಯ, ನಿನಗೊಂದು ಹೊಸ ಸೀರೆ ಕೊಡ್ಸಿನಲ್ಲ, ನೀ ತವ್ರ ಮನೆಗೆ ಹೋಗಾಕ ಅದನ್ನ ಉಟ್ಕೊಂಡ್ ಹೋಗಿ, ನಾನ್ ನಿನ್ನ ಕರ್ಯಾಕಂತ ಅಲ್ಲಿ ಬನ್ನಿ ಬರ್ಗುಡ್ದ ಅದ ಸೀರೆ ಉಟ್ಕೊಂಡ್ ನಿಮ್ಮ ಅವ್ವ ಆತ್ಮಹತ್ಯಾಗ ಹಿಂಗ ನಿತ್ತಾಳ ಆಕಿ.
ಕೊಡ್ಸಿದ್ದಿ, ಹೋಗಿದ್ನಿ, ಬಂದಿದ್ದಿ. ಹಾ
ಎಲ್ಲಿ ನೀನ ಯಾಂಬಲ್ಲ ಅಂತೇಳಿ ಹಿಂದ್ ಹೋದಾನ ಗಪಕನ ತ್ಯಾಕಿ ಹಾದ್ನಪ್ಪ. ನೋಡ್ಬೇಕು ನಿತ್ತ ಲಾಭ ಲಾಭ ಹೋಗ್ಕೊಂಡ್
ಬೇಡ ಬೇಡ, ಏಟ್ ಹೇಳಾಕತ್ತಿ? ಅಟ್ಟು ಬುದ್ಧಿ ಇರಂಗಿಲ್ಲ ನಮ್ಮ ಅವ್ಗ, ಇದನ್ನ ಹೇಳಾಕತ್ತಿ ನೀನು.
ಅಂದ್ರ ಬುದ್ಧಿ ಇರಂಗಿಲ್ಲ.
ಹಾ
ಅಟ ಬುದ್ಧಿ ಇದ್ರ ಇದನ್ನೆಲ್ಲ ಯಾಕೆ ಹೇಳ್ತಾಳ ಆಕಿ? ಹಾವ ತಿಂದಿ ಚೋಳ ತಿಂದಿ, ಹಾವ ಚೋಳ ತಿಂದ್ರ ಮಕ್ಕಳು ಆಗಂಗಿಲ್ಲ.
ಹಾ
ನಿನ್ನ ಅವನು ನನ್ ಜೇರಿ ಸತ್ತ ಹೊಕ್ಕಿನಿ.
ಹತ್ರ ಚಿಂತಿಲ್ಲ ಮಾರ ಮಕ್ಕಳ ಹಡ್ಡ ಸಾಯಕ್ಕೆ.
ಸಬಾ ಸಿದ್ರ ಇರ್ಬೇಕು ನೋಡ್ರಿ ಇಂಥ ಸಿರೋಳ ಕೊಡ್ಲಿ ನೋಡ್ರಿ ಅಲ್ಲಿ. ಏ ಯಾರು ಸಿಗ್ತೈತ್ರಿ ಇಂಥ ಹೆಂಡತಿ? ಸುಮ್ಮ ಮಾ ಬಾ ಜಲ್ಮ ಪುಣ್ಯ ಮಾಡಿದ್ವು ನಾವು ಮದುವೆ ಆಗಾಕ. ಹೌದ, ಸತ್ರು ಚಿಂತಿಲ್ಲ ಒಟ್ಟ ಆಕಿ, ಮಕ್ಕಳ ಹಡದ ಒಟ್ಟ ಅವ್ವ ಅನಿಸ್ಕೊಂಡ್ ಸಾಯಕ್ಕೆ.
ಹೌದು.
ಅಂದ್ರ ಆಕೆ ಸತ್ತು ಹೋಗಿರ್ಬೇಕು, ನಾ ಮತ್ತೊಂದು ಮದ್ವೆ ಆಗ್ಬೇಕು, ಅಕ್ಕಿ ಹೊಟ್ಟೆಲೆ ಮಕ್ಕಳು ಹುಟ್ಟಬೇಕು.
ಆ ಆ
ಇಲ್ಲೇ ನೀ ಮ್ಯಾಲ್ ಕೂತ ಅಲ್ಲೇ ಅವ್ವ ಅವ್ವ ಹ್ಞೂ ನಾನು ಅವ್ವ ಅಲ್ಯಾಕ ತುರ್ಕಾಕತ್ತಿದ ಅದನ್ನ. ಹಾ
ನಾ ಸಾಯ್ಬೇಕ್, ನೀ ಇನ್ನೊಂದು ಮದುವೆ ಆಗ್ಬೇಕ್.
ಹಾ ಸುಳ್ಳ ಏನಲ್ಲ.
ಆಹಾ, ಏನ್ ಆಸೆ ಕಂಡಾರ ಬಾ.
ಏ ಆ ಮನ್ಯಾಗ ಮನ್ಯಾಗ ಒಸಲ್ಕ ಹಾಕಿ ಬಿಡ್ತಿ, ಇಲ್ಲಿ ಬಂದ್ಯಾಗ ತಂದು ಬಿಡಿದ.
ನಾ ಸಾಯ್ಬೇಕು, ಇನ್ನೊಂದು ಮದುವೆ ಆಗ್ಬೇಕಾ ನೀನ? ಬಾ ನೀನ, ನಿನ್ನ ಹಾಚ್ ಹನುಮಪ್ಪನ ಗುಡಿಯಾಗ ಬಾ
ಹಾ ಏ ಸುಮ್ಮನೆ ಇಲ್ಲಿ ನಾ ಎಲ್ಲಿ ಮೈ ಮದ್ವೆ ಆಗೋದಿಲ್ಲಪ್ಪ. ಈಕಿನ ಮಾಡ್ಕೋಬೇಕಾರ ಲೋಕಲ್ ಮಂದಿ ಕೈಕಾಲು ಹಿಡ್ದಾಗ ಇವ್ರು ರವ್ ಕೊಟ್ಟದಾಳ, ನನಗೆ ಯಾರು ಎಲ್ಲ ಕೊಡ್ತಾರ ಸುಮ್ಮ ಏನೇ.
ಬಾ ಬಾ ಬಾ, ನಡಂಗಿಲ್ಲ ಹೋ ಮರೆಯ.
ಹಾ ಇಲ್ಲ ಇಲ್ಲ ಬ್ಯಾಡ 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 ಬ್ಯಾಡ.
ಹೋಗ್ತೀನಿ ನನ್ನ ತವರಿಗೆ, ನನ್ನ ಜಮಾನ ಬಾಳೋದಿಲ್ಲ ನಿನ್ನ ಜೊತೆಗೆ.
ಏ ಹೌದು
ಹೋಗ್ತೀನಿ ನನ್ನ ತವರಿಗೆ, ನನ್ನ ಜಮಾನ ಬಾಳೋದಿಲ್ಲ ನಿನ್ನ ಜೊತೆಗೆ. ನೋಡಿ ನೋಡಿ ಸಾಕಾಗೋಯ್ತು, ಕಾಡಿ ಕಾಡಿ ಬೇಸರಾಯ್ತು.
ಹೌದು ಸುಳ್ಳ ಹೇಳ್ತಿ.
ನೋಡಿ ನೋಡಿ ಸಾಕಾಗೋಯ್ತು, ಕಾಡಿ ಕಾಡಿ ಬೇಸರಾಯ್ತು. ಮಾನಗೇಡಿ ಜನ್ಮ ಆಯ್ತಲ್ಲ, ನನ್ನ ಜಮಾನ ಹೋಗ್ತೀನಿ ನನ್ನ ತವರಿಗೆ. ಮಾನಗೇಡಿ ಜನ್ಮ ಆಯ್ತಲ್ಲ, ನನ್ನ ಜಮಾನ ಹೋಗ್ತೀನಿ ನನ್ನ ತವರಿಗೆ.
ಹೋಗಬ್ಯಾಡ ಹೋಗಬ್ಯಾಡ ನನ್ನ ಮುದ್ದಿನ ರಗೇನೆ ಚಿನ್ನದಂಥ ಬಾಳು ಕೊಡ್ತೀನಿ, ನನ್ನ ರಗೇನೆ ಚಿನ್ನದಂಥ ಬಾಳು ಕೊಡ್ತೀನಿ.
ಒಲ್ಲ ಒಲ್ಲೆ
ಹೇ ಹೋಗಬ್ಯಾಡ ಹೋಗಬ್ಯಾಡ ನನ್ನ ಮುದ್ದಿನ ರಗೇನೆ ಚಿನ್ನದಂಥ ಬಾಳು ಕೊಡ್ತೀನಿ, ನನ್ನ ರಗೇನೆ ಚಿನ್ನದಂಥ ಬಾಳು ಕೊಡ್ತೀನಿ.
ಒಲ್ಲೆ,
ಉಡ್ಸನ್ ಸಂತಿ ಉಳ್ಳಾಗಡ್ಡಿ ಚರ್ಚನ್ ಸಂತಿ ಚೌಳಿಕಾಯಿ,
ಹೌದಾ? ಆ
ಉಡ್ಸನ್ ಸಂತಿ ಉಳ್ಳಾಗಡ್ಡಿ ಚರ್ಚನ್ ಸಂತಿ ಚೌಳಿಕಾಯಿ ತಿಂದ ಮ್ಯಾಲ ನನ್ನ ನೋಡನಿ, ನನ್ನ ರಗಿನಿ ಅಲ್ಲಿ ತನ್ನ ಸ್ವಲ್ಪ ತಡ್ಕೊಣಿ. ಏ ತಿಂದ ಮ್ಯಾಲ ನನ್ನ ನೋಡನಿ, ನನ್ನ ರಗಿನಿ ಅಲ್ಲಿ ತಾನ ಸ್ವಲ್ಪ ತಡ್ಕೊರ.
ನನಗಾಗಂಗಿಲ್ಲ ಮರೆಯ, ನಾ ಹೋಗಕ್ಕಿಂದ್ರ ಹೋಗಕ್ಕೆ.
ಸಿಟ್ಟು ಮಾಡಬೇಡಂಗ. ಏ ಬಾ, ಹಂಗೆಲ್ಲ ಹೋಗಾಕ ಹೋಗ್ಬಾರ್ದಂಗ.
ಜಗ್ಗ ಬ್ಯಾಡ ಬಿಡು ಸೆರಗ ಮಾವ, ಜಗ್ಗ ಬ್ಯಾಡ ಬಿಡು ಸೆರಗ ಮಾವ.
ಏ ಬಿಡಾಕ ಹಿಡ್ದಿಲ್ಲ ನಾ ನಿನ್ನ ಸ್ವಾದರ ಮಾವ, ಬಿಡಾಕ ಹಿಡ್ದಿಲ್ಲ ನಾ ನಿನ್ನ ಸ್ವಾದರ ಮಾವ.
ನಾವು ಅದೀವು ಬಾಳ ಬಡವರು, ದೊಡ್ಡ ಇದ್ದವರು ಈಗ ದೊಡ್ಡವರು.
ಹೌದ್.
ನನ್ನ ಮನಸ್ಸಿಗೆ ಹಚ್ಚ ಬ್ಯಾಡ ಬಿಡು ಸೆರಗ ಮಾವ, ನನ್ನ ಮನಸ್ಸಿಗೆ ಹಚ್ಚ ಬ್ಯಾಡ ಬಿಡು ಸೆರಗ ಮಾವ.
ಆಹಾ. ಹೇ ಬಿಡಾಕ ಹಿಡ್ದಿಲ್ಲ ನಾ ನಿನ್ನ ಸ್ವಾದರ ಮಾವ, ಬಿಡಾಕ ಹಿಡ್ದಿಲ್ಲ ನಾ ನಿನ್ನ ಸ್ವಾದರ ಮಾವ.
ಅಲ್ಲ
ಹಂಗ ಸಿಟ್ಟು ಮಾಡ್ಬೇಡಪ್ಪೆ.
ಮಾ
ಇಲ್ಲ ಇಲ್ಲ, ಯಾರು ಮಾಡ್ಕೊಳಂಗಿಲ್ಲಲ್ಲ.
ಕರೆನ
ನಡಿ, ನೀನ ದೇವ್ರಿಗೆ ಹೋಗೋಣ ಒಟ್ಟ ಮಕ್ಕಳ ಮಕ್ಕಳ ಅಂತೇಳಿ ನೀ ಹಿಂಗಾಗಿ ಒಂದ್ ಹಾದ್ಯಾಗ ಸಣ್ಣ ಕಲ್ಲು ಬಿದ್ರೆ ಸಾಕ್ರಿ, ಬರೀ ಪೂಜೆ ಮಾಡ್ಕೋತ ನಿತ್ತ ಬಿಡ್ತಾಳೆ. ಅವ್ ದೇವ್ರ ನಮಗ್ ಮಕ್ಕಳ ಕೊಟ್ಟು ಕೊಡುವಲ್ಲ. ಎಲ್ಲಿ ಹಾ ನಿಮ್ಮಂತವ್ರ ಕಾಟಿರತ್ಲ ಊರಾಗ ಹೆಚ್ಚಾದ ಮಂದಿ ಬೇರೆ ಇರ್ತಾರ ನೋಡ್ಬೇಕು ಇವ್ರು.
ಅಲ್ಲ
ಅವನವು ನಾವು ಗಂಡಸ ಹೌದಲ್ಲೋತಾರ, ಆಕೆ ಬಂಜಿ ಅದಲ್ಲತ್ತಾರ. ಈ ನನಗ್ ಮಕ್ಕಳಾದ ಚಿಂತಿಲ್ಲಪ್ಪ, ಈ ಮಂದಿ ಮಾತಾಡತ್ ಇವ್ರು ಚಿಂತಿದೈತಿ ನನಗ.
ಅಲ್ಲ ಇಟ್ ನನ್
ಮತ್ತೇನ್ ಮಾಡ್ಬೇಕ? ಹಂಗೈತದ.
ಇಟ್ ನನ್ ಮ್ಯಾಗ ಪ್ರೀತಿ ಇಟ್ಟಿಂದ ನಾ ಒಳ್ಳೆ ಅಂತೀನ.
ಹಾ ಮತ್ತ ಹಾ ಏನ್ ಒಲ್ಲೆ ಅಂತಿ?
ಪಂಚಮಿ ಜೋಕಾಲಿ
ಹಾ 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 ನೀ ಹೇಳ್ದಂಗ.
ಆಡೋಣ ಜೋಡಿಲಿ
ವಾ ವಾ ವಾ
ಮಾವ
ಹೇಳ.
ನೀ ಇಲ್ಲದೆ ದೇಖತ್ರು ಸಾಕಂದ್ರು ಬಿಡ ಬ್ಯಾಡ ಮಾವ ನನ್ನ ಒಳ್ಳೆ ನೆನಸ ಬೇಕ ನಿನ್ನ.
ಹೌದು.
ಬಿಡ ಬ್ಯಾಡ ಮಾವ ನನ್ನ ಒಳ್ಳೆ ನೆನಸ ಬೇಕ ನಿನ್ನ.
ಹಾ
ಪಂಚಮಿ ಜೋಕಾಲಿ ಆಡುನು ಜೋಡಿಲಿ ಮಾವ ನೀ ಇಲ್ಲದೆ ದೇಖತ್ರು ಸಾಕಂದ್ರು ಬಿಡ ಬ್ಯಾಡ ಮಾವ ನನ್ನ ಒಳ್ಳೆ ನೆನಸಬೇಕ ನಿನ್ನ.
ಆಹಾ.
ಬಿಡ ಬ್ಯಾಡ ಮಾವ ನನ್ನ ಒಳ್ಳೆ ನೆನಸಬೇಕ ನಿನ್ನ. ಬಾ
ಇಟ್ಟಂದ್ರ ಅಂದ್ರ ಮುಗ್ದ ಹೋತ್ ನಾವ್ ಇದ್ದದ್ ಕಿಶೆನ ಕಾಲೇ ನಮ್ಮ. ಅದಕ್ಕ ಹಿರಿಯರು ಒಂದು ಮಾತು ಹೇಳ್ಯಾರಪ್ಪ, ನೋಡ್ಬೇಕ ನೀವು. ಈ ಹೆಂಗಸರ್ ಕೈಯಾಗ ಹಿರ್ತಾನ ಕೊಡಬಾರ್ದತ್ತ, ಕ್ವಾನಿನ ಗಳೆ ಹೂಡಬಾರ್ದತ್ತ. ಏನ್ ಈಕಿ ಕೈಯಾಗ ಹಿರ್ತಾನ ಕೊಡದನ್ ಕೊಡದನ್ ನನಗೆ ಸಾಕಾಗಿ ಹೋಗೈತ್ರಿ. ಹೆಚ್ಚಾಗಿ ಏನಾರ ಚಂಜಾಲೆ ಬಂದ ಒಂದ್ ಅರ್ಧ ಕ್ವಾರ್ಟರ್ ಕುಡ್ದು ಎರಡು ಪಟ್ಟ ಬಡಿ ಕುಡ್ದ ಹರ ಹೋತೇವ್ ಆಧಾರ್ ಕಾರ್ಡ್ ತಗೊಂಡ್ ಬಸ್ಗೆ ಇವು ಬಸ್ಗೆ ಆಧಾರ್ ಕಾರ್ಡ್ ತಗೊಂಡ್ ಹೋಗೇ ಬಿಡ್ತಾವ. ಹಿಂಗಾಗಿ ಮಕ್ಕಳಾಗೋ ಮಟ್ಟ ಏಕೆ ನಮ್ಮನ್ನ ಸಡ್ಲು ಬಿಡುದಿಲ್ಲ. ಆಗ್ಲಿ ನೋಡೋಣ, ಒಟ್ಟ ಇಟ್ಟೆಲ್ಲ ನೀ ದೇವ್ರಿಗೆ ನಡ್ಕೊಳತ್ತೆ. ದೇವ್ರ ಒಮ್ಮೆ ಕಣ್ಣ ತೆರಿಬಾರ್ದು ತೆರೆದ ಅವಳ ಜವಳಿ ಎರಡು ಒಮ್ಮೆ ಕೊಡ್ಲಪ್ಪ, ನನಗೆ ಸಾಕಾಗಿ. ನಡಿ ದೇವ್ರಿಗೆ ಹೋಗಿ ಬರ್ನ ನಡಿ ಮತ್ತೆ ಕಡೆ.
ಬಾ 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 ಬಾ.
ಹುಟ್ಟಿದ ಭೂಮಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದು ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ಕನಸಿನ್ಯಾಗ ಕರೆದಂಗತಿ ಆನನ ಗೆಳೆಯರ, ಆನನ ಗೆಳೆಯರ.
ಚಡ್ಡಿಲ್ಲ ಏನಿಲ್ಲ ಯಾವ್ಯಾರ ನಿಮ್ಗಿಂತ ಜಾಸ್ತಿ ಮಾಡ್ತಾವ ನಾವು.
ಕೋಳಿ ಪುಚ್ಚ ಹಾಕೊಂಡ್ ಪುಚ್ಚ ಸುಳಿ ಮಕ್ಕಳ್ರಿ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದು ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದು ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ಕನಸಿನ್ಯಾಗ ಕರೆದಂಗತಿ ಆನನ ಗೆಳೆಯರ, ಆನನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದು ಸಂಸಾರ. ಹೊಡೆಸಿದ ಕಾಲೇಜು ಕೈಯಾರ ಬಿಚ್ಚಿ ಒಗದಿನ ಬಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡು ಈ ನಿನ್ನ ತಲೆಯಾಗ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿದ್ರ ಸುಟ್ಟುಕೊಂಡಾಗ ತಲೆಗೆ, ಸುಳ್ಳೊಂದು ಸೊಟ್ಟೊಂದು ಹೇಳುವ ಮಂದಿ ಬಾಯಿ ಬಂದ ಬಲಿಗೆ. ಸಿಗರೇಟ್ ಸೇತೀನಿ ಶರಣು ಕುಡಿತೀನಿ ಅದು ನಿನ್ನ ಗೊತ್ತೈತಿ, ಸೊಕ್ಕಿನವ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮನೆಗೆ ಬರಾನಿ ಅಂತ ಹೇಳತಿನ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿಲ್ಲ ಯಾರ ಗೆಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋದರ ಜಗ ಮಾಡದು ಸಂಸಾರ.
ಮನಗಂಡ ಮಂದ್ಯಾಗ ಮನಗಂಡ ಮದಿವಾದೆ ಮನಗಂಡ ಹುಡುಕೀಲೆ, ನನಗಂಡ ಹಂಗಂತ ನನಗಂಡ ಹಿಂಗಂತ ಮನೆಯಾಗ ಬರುತ್ತೀಲೆ. ಒಲ್ಯಾಗೆ ಬರಣ ವಾರ್ನಿಂಗ ಮಾಡಿಸಿದ್ದು ಊರ ಮಂದಿ ಕರಿಪೀಲೆ. ಹುಟ್ಟಿದ ಪ್ರೀತಿ ಹೋಳಿ ಹೊತ್ತದಂಗ ಒಗದಿದ್ದು ಕುರುಪೀಲೆ. ಇಷ್ಟೆಲ್ಲ ಆದ ಮ್ಯಾಲ ನೀ ಯಾವಕ್ಕಿ ಹೋದ ಗೊತ್ತಿಲ್ಲ ಈ ನನಗ. ಸಿಟ್ಟಿನ ನನ್ನ ಮೇಲೆ ಬಿಟ್ಟಿಲ್ಲ ನಿನ್ನ ಮ್ಯಾಗ ಜೀವನ. ಮರ್ಯಾದೆ ಕಳೆಯಾಗ ನಿಂತರ ನನಗ ಬಾಳೊತ್ತಿನ ದಗದ ಸುಳ್ಳ ಬಿಟ್ಟಿ ನೀ ತಿಳಗ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದು ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ಆಗಿ ನಿನ್ನ ದೂರ. ಕನಸಿನ ಕರೆದಂಗಾಗ್ತದೆ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದು ಸಂಸಾರ. ಲಾ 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 ಲಾ.